ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡ್ನ ಕ್ರಿಯೇಟ್ ಮಾಡಿರುವಂಥ ಸೆಮಿ ಮೈಸೂರು ಸಿಲ್ಕ್ ಸ್ಯಾರೀಸ್ ಎಲ್ಲ ನಿಮಗೆ ಜಸ್ಟ್ 375 ರುಪೀಸ್ಗೆ ಸಿಗ್ತಾ ಇದೆ ಹುಬ್ಳಿ GR and ಸನ್ಸ್ನಲ್ಲಿ. ಸೊ ಸ್ಕ್ರೀನ್ ಮೇಲೆ ಏನು ಪ್ರೈಸ್ ಡಿಸ್ಪ್ಲೇ ಆಗ್ತಾ ಇದೆ, ಸೇಮ್ ಪ್ರೈಸ್ಗೆ ನೀವು ಪರ್ಚೇಸ್ ಮಾಡ್ಕೋಬೋದಾಗಿರುತ್ತೆ. ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ.
ಸೇಲ್ ಒಳಗೆ ಅಂದ್ಬಿಟ್ಟು ನಮ್ಮ ಸರ್ ಕಮ್ಮಿ ಮಾಡಿ ಆಫರ್ನಾಗೆ ಇಟ್ಟಿದ್ದಾರೆ.
ಓಕೆ, ಇದೆಲ್ಲ 299 ರುಪೀಸ್ಗೆ ಕೊಡ್ತಾ ಇದ್ದಾರೆ. ಸೊ ಇದರಲ್ಲಿ ತುಂಬ ಪ್ಯಾಟರ್ನ್ಸ್ಗಳಿದೆ.
9 ಪೀಸ್ ಇರುತ್ತೆ ಮೇಡಮ್, 9 ಪೀಸ್ ಇರುತ್ತೆ.
ಓಕೆ, ಸಿಲ್ಕ್ ಸ್ಯಾರೀಸ್ನ ಕೊಡ್ತಾ ಇದ್ದೀರಾ ಹೋಲ್ಸೇಲಲ್ಲಿ.
ಹೌದು ಮೇಡಮ್.
ಸೊ ಏನು ಪ್ರೈಸಿಂದ ಸ್ಟಾರ್ಟ್ ಆಗ್ತಾ ಇದೆ ಮೇಡಮ್ ಇದೆಲ್ಲ?
ಮೇಡಮ್, ಇದು ಹೊರಗಡೆ ಎಲ್ಲ 700 800 ರೂಪಾಯಿ ಮಟ್ಟ ಇದೆ. ಇಲ್ಲಿ 375 ಐತಿ.
375 ರುಪೀಸ್ಗೆ ಸೆಮಿ ಮೈಸೂರು ಸಿಲ್ಕ್ನ ಕೊಡ್ತಾ ಇದ್ದೀರಾ.
ಹಾಂ,
ಸೊ ಓಕೆ,
ಇದ್ರಾಗೆ ನೋಡಿರಿ ಮೇಡಮ್, ಮಿಕ್ಸ್ ಬರುತ್ತೆ ರೀ.
ಹಾಂ ಹಾಂ
ಹೆಂಗಂದ್ರೆ ಈ ಟೈಪ್
ಡಿಫ್ರೆಂಟ್ ಡಿಫ್ರೆಂಟ್ ಬಾರ್ಡರ್ಸ್ ಬರುತ್ತೆ.
ಎಲ್ಲ ಚೇಂಜಸ್ ಬರುತ್ತೆ ನೋಡಿ ಮೇಡಮ್.
ಹಾಂ,
475ರಿಂದ ಸ್ಟಾರ್ಟಿಂಗ್ ಮೇಡಮ್.
475 ರುಪೀಸ್ಗೆ.
ಹಾಂ,
Okay, so hand work ಬರುತ್ತೆ.
party wear sari.
ಬಾರ್ಡರ್ ಎಲ್ಲ ತೋರಿಸಿ ಮ್ಯಾಮ್, ಅದು ಹ್ಯಾಂಡ್ ವರ್ಕ್. ಎಲ್ರಿಗೂ ನಮಸ್ಕಾರ, welcome back to my channel Chaithra the vlogs in Kannada. ನಾನು ಚೈತ್ರ ಸಂದೀಪ್ ಗೌಡ, ಹುಬ್ಳಿಯಿಂದ ವ್ಲಾಗ್ಸ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ನಲ್ಲಿ ಒಂದು ಬೆಸ್ಟ್ ಕಲೆಕ್ಷನ್ಸ್ನ ನಾನು ತೊಗೊಬಂದಿದ್ದೀನಿ. ಬೆಸ್ಟ್ ಕಲೆಕ್ಷನ್ಸ್ ಜೊತೆಗೆ ಬೆಸ್ಟ್ ಪ್ರೈಸಸ್ನಲ್ಲಿ ಕೊಡ್ತಾ ಇರುವಂಥ ಶಾಪ್ನ ಇವತ್ತು ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಎಸ್, ಆಲ್ರೆಡಿ ಈ ಶಾಪಲ್ಲಿ ನೀವು ಸಾಕಷ್ಟು ಕಲೆಕ್ಷನ್ಸ್ಗಳನ್ನ ನೋಡಿದ್ರಿ ಆ್ಯಂಡ್ ನೀವೆಲ್ಲರೂ ತುಂಬಾ ಇಷ್ಟಪಟ್ಟಿದ್ರಿ. ಸೊ ಆಫರಲ್ಲಿ ಇವತ್ತು ಈ ಒಂದು ಶಾಪ್ನ ಕಲೆಕ್ಷನ್ಸ್ನ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಸೊ ತುಂಬ ಲೇಟ್ ಮಾಡೋದು ಬೇಡ, ಬನ್ನಿ. ಶಾಪ್ ಯಾವುದು, ಎಷ್ಟೆಷ್ಟು ಪ್ರೈಸಸ್ಗೆ ಏನೇನು ಸಿಗ್ತಾ ಇದೆ ಎಲ್ಲನೂ ನಾನು ಡೀಟೇಲ್ ಆಗಿ ಹೇಳ್ತೀನಿ ವ್ಲಾಗ್ನಲ್ಲಿ. ಸೊ ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನನ್ನ ಚಾನಲಲ್ಲಿ ನೀವು ಯಾರಾದರೂ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಕಲೆಕ್ಷನ್ಸ್ ಎಲ್ಲ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಎಸ್, ಹುಬ್ಳಿಯಲ್ಲಿ number 1 GR and Sons collections wholesale shop ವಿಡಿಯೋನ ನೀವು ಲಾಸ್ಟ್ ನೋಡಿ ತುಂಬಾ ಇಷ್ಟಪಟ್ಟಿದ್ರಿ. ಸೊ ಫೈನಲಿ ಇವತ್ತಿನ ವಿಡಿಯೋದಲ್ಲಿ ನಾನು ಆಫರ್ನ ರಿವೀಲ್ ಮಾಡ್ತಾ ಇದ್ದೀನಿ. ಎಸ್, ಇಲ್ಲಿ ಬಂದರೆ ಹೋಲ್ಸೇಲಲ್ಲಿ ಫಸ್ಟ್ ಟೈಮ್ ಆಫರ್ನ ಕೂಡ ಕೊಡ್ತಾ ಇದ್ದಾರೆ. GR and ಸನ್ಸ್ನಲ್ಲಿ ನೀವೇನು 700 800 ಪೇ ಮಾಡ್ತಾ ಇದ್ರಿ, ಅದೆಲ್ಲ ಸ್ಯಾರೀಸ್ ನಿಮಗೆ ಹೋಲ್ಸೇಲ್ ಆಗಿ 375 ರುಪೀಸ್ಗೆ ಕೊಡ್ತಾ ಇದ್ದಾರೆ. ಸೊ ನೋಡಿ, ನಿಮಗೆ ಯಾರಿಗಾದರೂ ಮದುವೆಗೆ ಗಿಫ್ಟಿಂಗ್ ಪರ್ಪಸ್ಗೆ ಬೇಕು, ಮನೆಯಿಂದ ಬಿಸ್ನೆಸ್ನ ಸ್ಯಾರಿ ಸೇಲ್ ಮಾಡ್ತೀನಿ ಅನ್ನೋರಿಗೆ ಈ ಒಂದು ಆಫರ್ನ ಯುಟಿಲೈಸ್ ಮಾಡ್ಕೋಬೋದು. ಅದರ್ವೈಸ್ ನಿಮ್ಗೆ ಯಾರಿಗಾದರೂ ಹೊಸ ವೆರೈಟೀಸ್ ಇದೆ, ನಿಮ್ಮ ಶಾಪ್ಗೆ ಸಾಕಷ್ಟು ಕಲೆಕ್ಷನ್ಸ್ನ ಪರ್ಚೇಸ್ ಮಾಡ್ತೀನಿ ಅಂದರೆ GR and ಸನ್ಸ್ಗೆ ನೀವು ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಸ್ಕ್ರೀನ್ ಮೇಲೆ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ನೆಲ್ಲ ನಾನು ಕೊಟ್ಟಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಏನೇ ಕ್ವೈರೀಸ್ ಇದ್ರೂ ಕೂಡ ಸೊ ಫಸ್ಟಿಗೆ ಶಾಪ್ ಅಡ್ರೆಸ್ನ ಸೇವ್ ಮಾಡ್ಕೊಂಬಿಡಿ.
ಕ್ಲಿಯರ್ ಮಾಡ್ಕೊಳ್ಳಿ.
ಈ ಶಾಪ್ ಎಕ್ಸಾಕ್ಟಾಗಿ ಲೊಕೇಟ್ ಆಗಿರೋದು ಹುಬ್ಳಿ ಶಂಕರ್ ಮಠ ಏನಿದೆ, ಶಂಕರ್ ಮಠದಿಂದ ಒಂದು 10 ಮೀಟರ್ ಡಿಸ್ಟೆನ್ಸ್ ನೀವು ಮುಂದೆ ನಡ್ಕೊಂಬಂದರೆ ಶ್ರೀ ದ್ಯಾಮವ್ವ ದುರ್ಗಮ್ಮ ದೇವಿ ದೇವಸ್ಥಾನ ಅಂತ ಕಾಣಿಸುತ್ತೆ ನಿಮಗೆ. ಇದರ ಆಪೋಸಿಟ್ ನಿಮಗೆ GR and sons ಅಂತ ಶಾಪ್ ಲೊಕೇಟ್ ಆಗಿದೆ. ಸೊ GR and sons ಬಂದ್ಬಿಟ್ಟು 50 years old shop ಆಗಿರುತ್ತೆ.
First time in Hubli wholesale shop.
So first ಶಾಪ್ನಲ್ಲಿ monsoon offer start ಆಗಿದೆ. ಸೊ ಇಲ್ಲಿ ಬಂದರೆ ನಿಮಗೆ branded saree, semi Mysore silk sarees, zircon work, semi silk sarees, Surat synthetic sarees, top dyed sarees, fancy catalogue sarees ಎಲ್ಲ ನಿಮಗೆ ಆಫರ್ಡಬಲ್ ಪ್ರೈಸಸ್ನಲ್ಲಿ ಸಿಗ್ತಾ ಇದೆ. ಅಂದರೆ ಮಾನ್ಸೂನ್ ಆಫರಲ್ಲಿ ನಿಮಗೆ 899, 900 ರುಪೀಸ್ ಇರುವಂಥ ಸ್ಯಾರೀಸ್ ಎಲ್ಲ ನಿಮಗೆ 150, 200, 300, 450 ಈ ರೇಂಜಲ್ಲಿ ಸಿಗ್ತಾ ಇದೆ. ಅದಷ್ಟೇ ಅಲ್ಲದೆ ನಿಮಗೆ ಸ್ಯಾರಿ ಪೆಟಿಕೋಟ್ಸ್ ಆಗಿರ್ಬೋದು, ಬ್ಲೌಸ್ ಪೀಸಸ್ ಆಗಿರ್ಬೋದು, ಇದೆಲ್ಲ ಬಂದು ನಿಮಗೆ 15 ರುಪೀಸಿಂದ ಸ್ಟಾರ್ಟ್ ಆಗ್ತಾ ಇದೆ. ಆ್ಯಂಡ್ ಸ್ಯಾರಿ ಪೆಟಿಕೋಟ್ಸ್ ಎಲ್ಲ ನಿಮಗೆ ಜಸ್ಟ್ 65, 70 ರುಪೀಸಿಂದ ಹೋಲ್ಸೇಲ್ ಪ್ರೈಸಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಆ್ಯಂಡ್ ಇಲ್ಲಿ ಅದಷ್ಟೇ ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವಂಥ ಟ್ರೆಂಡಿ ಕಲೆಕ್ಷನ್ಸ್ ಎಲ್ಲ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಗ್ತಾ ಇದೆ GR and ಸನ್ಸ್ನಲ್ಲಿ. ಸೊ ಬನ್ನಿ, ಎಷ್ಟೆಷ್ಟು ಪ್ರೈಸಸ್ಗೆ ಸ್ಟಾರ್ಟ್ ಆಗ್ತಾ ಇದೆ ಎಲ್ಲ ಡೀಟೇಲ್ಸ್ ನೀವು ಇವತ್ತಿನ ವ್ಲಾಗ್ನಲ್ಲಿ ನಾನು ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನನ್ನ ಚಾನಲಲ್ಲಿ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಮಸ್ತೆ ಮೇಡಮ್.
ಹಾಗೆ ಹೇಗಿದ್ದೀರಾ?
ನಮಸ್ಕಾರ ಮೇಡಮ್. ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ. ಸೆಮಿ ಮೈಸೂರು ಸಿಲ್ಕ್ ಸ್ಯಾರೀಸ್ನ ಕೊಡ್ತಾ ಇದ್ದೀರಾ ಹೋಲ್ಸೇಲಲ್ಲಿ.
ಹೌದು ಮೇಡಮ್.
ಸೊ ಏನು ಪ್ರೈಸಿಂದ ಸ್ಟಾರ್ಟ್ ಆಗ್ತಾ ಇದೆ ಮೇಡಮ್ ಇದೆಲ್ಲ?
ಮೇಡಮ್, ಇದು ಹೊರಗಡೆ ಎಲ್ಲ 700 800 ರೂಪಾಯಿ ಮಟ್ಟ ಇದೆ. ಇಲ್ಲಿ 375 ಐತಿ.
375 ರುಪೀಸ್ಗೆ ಸೆಮಿ ಮೈಸೂರು ಸಿಲ್ಕ್ನ ಕೊಡ್ತಾ ಇದ್ದೀರಾ.
ಹಾಂ,
So okay.
ಇದ್ರಾಗೆ ನೋಡಿರಿ ಮೇಡಮ್, ಮಿಕ್ಸ್ ಬರುತ್ತೆ ರೀ.
ಹಾಂ ಹಾಂ
ಹೆಂಗಂದ್ರೆ ಈ ಟೈಪ್
ಡಿಫ್ರೆಂಟ್ ಡಿಫ್ರೆಂಟ್ ಬಾರ್ಡರ್ಸ್ ಬರುತ್ತೆ.
ಎಲ್ಲ ಚೇಂಜಸ್ ಬರುತ್ತೆ.
ಹ್ಞೂ ಹ್ಞೂ
ಕಲರ್ಸ್ ಇಷ್ಟ 12 ಪೀಸ್ ಕಲರ್ ಬರುತ್ತೆ.
ಹ್ಞೂ ಓಕೆ, ಇದೆಲ್ಲ 375 ರೇಂಜಲ್ಲೇ ಕೊಡ್ತಾ ಇದ್ದೀರಾ?
ಡಿಸೈನ್ಸ್ ಬೇರೆ ಬೇರೆ. ಹಾಂ, ಹೋಲ್ಸೇಲ್ ರೇಟಲ್ಲಿ 375 ರೂಪಾಯಿ.
ಓಕೆ. 375 ರೂಪಾಯಿಗೆ ಸೆಮಿ ಸಿಲ್ಕ್ ಸ್ಯಾರೀಸ್ನ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾ ಇದ್ದೀರಾ.
ಹೌದು ಮೇಡಮ್, ಹೌದು ರೀ.
ಸೊ ಒಂದು ಸಾರಿ ಓಪನ್ ಮಾಡೋಣ ಮೇಡಮ್. ಫಸ್ಟ್ ಹಾಕಿದ್ರಲ್ಲ ಬ್ಲ್ಯಾಕ್, ಅದು ಓಪನ್ ಮಾಡಿ.
ಇದು ನೋಡಿ ಮೇಡಮ್,
ವಾವ್, ಬಾರ್ಡರ್ ತುಂಬಾ ಚೆನ್ನಾಗಿದೆ. ಇದು ಬಾರ್ಡರ್ ಈ ಥರ ಬರುತ್ತೆ. ಜಸ್ಟ್ 375 ರುಪೀಸ್ಗೆ ಕೊಡ್ತಾ ಇದ್ದಾರೆ.
ಇದು ಸೆರಗು ಮೇಡಮ್.
ಹಾಂ,
ಬ್ಲೌಸ್ ಪೀಸು ಲೈನ್ಸ್ ಡಿಸೈನ್ಸ್ ಬಂದಿದೆ.
ಓಕೆ. ಸೊ ಲೈನ್ಸ್ ಬಂದಿದೆ, ಬ್ಲೌಸ್ ಪೀಸು ಫುಲ್ ಈ ಥರ off and off, centre plain black ಬರುತ್ತೆ.
ಒಳಗೆಲ್ಲ ಬ್ಲ್ಯಾಕ್ ಬಂದಿದೆ. ಹಾಂ ಹಾಂ, ಹೌದು ಮೇಡಮ್.
ಈ ಥರ ಪ್ರಿಂಟೆಡ್ ಬರುತ್ತೆ. ಬಾರ್ಡರ್ ತುಂಬಾ ಚೆನ್ನಾಗಿದೆ, peacock border with flower border ಬಂದಿದೆ. ಸೊ ಇದೆಲ್ಲ 375 ರುಪೀಸ್ ಇದು. ಸೊ ಇದರಲ್ಲಿ ಎಷ್ಟು ಕಲರ್ಸ್ ಬರುತ್ತೆ ಮೇಡಮ್?
12 piece madam.
12 colours ಬರುತ್ತೆ. ಸೊ ಎಲ್ಲ ಮಿಕ್ಸು.
ಮಿಕ್ಸ್ ಎಲ್ಲ ಮಿಕ್ಸ್ ಬರುತ್ತೆ.
ನಿಮಗೆ ಯಾರಿಗಾರು ಇಷ್ಟ ಆಯಿತು ಅಂತಂದರೆ ಇದೆಲ್ಲ ಈ ಥರ ಬಲ್ಕ್ ಎಷ್ಟಿರುತ್ತೆ ಮೇಡಮ್ ಒಂದು ಬಂಡಲಲ್ಲಿ?
ಕಲಂಕಾರಿ ಡಿಸೈನ್ಸ್, ಲೈನ್ಸ್ ಡಿಸೈನ್ಸ್. 12 piece madam.
12 piece ಇರುತ್ತೆ. 12 ಪೀಸಲ್ಲಿ ಬೇರೆ ಬೇರೆ ಕಲರ್ಸ್ಗಳಿರುತ್ತೆ, ಡಿಸೈನ್ಸ್ ಇರುತ್ತೆ, ಪರ್ಚೇಸ್ ಮಾಡ್ಕೋಬೋದು.
ಕಲರ್ಸ್ ಇರುತ್ತೆ, ಡಿಸೈನ್ಸ್ ಇರುತ್ತೆ,
ಓಕೆ, ತೋರಿಸಿ ಮೇಡಮ್ ಹಾಗೆ.
ಈ ಟೈಪ್ ಎಲ್ಲ ಇರುತ್ತೆ ನೋಡಿ.
ಹಾಂ,
ಡಿಸೈನ್ಸ್ ಎಲ್ಲ ಮಿಕ್ಸ್ ಬರುತ್ತೆ. ಇದು ಹೊರಗಡೆ ಹೋದರೆ 750 800 ರೂಪಾಯಿ ಮಟ್ಟ ಇದೆ.
ಹೌದು, ಇದು ಹೋಲ್ಸೇಲ್ ಪ್ರೈಸಲ್ಲಿ ಜಸ್ಟ್ 375 ರುಪೀಸ್ಗೆ ಆಫರ್ ಮಾಡಿದ್ದಾರೆ.
ಹಾಂ
ನೆಕ್ಸ್ಟ್ ಇದು ಫ್ಯಾನ್ಸಿ ಬರುತ್ತೆ ಪಾರ್ಟಿ ವೇರಲ್ಲಿ, ಬ್ಯೂಟಿಫುಲ್ ಸ್ಯಾರಿ.
ಹಾಂ ಮೇಡಮ್.
ಸೊ ಈ ಥರ ಹ್ಯಾಂಡ್ ವರ್ಕ್ ಕೂಡ ಬಂದಿದೆ. ಹೇಳಿ ಮೇಡಮ್, ಏನು ಪ್ರೈಸಲ್ಲಿ ಕೊಡ್ತಾ ಇದ್ದೀರಾ?
ಪಾರ್ಟಿ ವೇರ್ ಸಾಡಿ ಮೇಡಮ್
ಹಾಂ, ಅದು ಬಾರ್ಡರ್ ತೋರಿಸಿ ಮೇಡಮ್ ಹಾಗೆ, ತುಂಬ ಚೆನ್ನಾಗಿದೆ.
ನೋಡಿ.
ಹಾಂ, ಹ್ಯಾಂಡ್ ವರ್ಕ್ ಬರುತ್ತೆ ಬಾರ್ಡರಲ್ಲಿ.
ಹಾಂ, ಬಾರ್ಡ್ರಲ್ಲಿ
ಬ್ಲೌಸ್ ಹೇಗೆ ಬರುತ್ತೆ ಮೇಡಮ್? ಇದು ಓಪನ್ ಮಾಡ್ತೀರಾ ಫುಲ್ಲು? ಇದು ರೇಂಜ್ ಏನು ಬರುತ್ತೆ ಬ್ಲೌಸು?
Stone work.
ಇದು ಸ್ಲೀವ್ಸಿಗೆ ಬರುತ್ತೆ.
ಹಾಂ,
ಓಕೆ, ಸ್ಯಾರಿ ಫುಲ್ ಸೇಮ್ ಬರುತ್ತೆ. ಫೋಟೋ ಇದೆ ಮೇಡಮ್, ಫೋಟೋ ತೋರಿಸ್ಬಿಡಿ ಅದು.
ಇಲ್ಲಿದೆ ನೋಡಿ ಮೇಡಮ್.
ಸೊ 6 ಕಲರ್ಸ್ ಬರುತ್ತೆ ಇದರಲ್ಲಿ.
ಹಾಂ ಮೇಡಮ್,
ಓಕೆ, ಇಷ್ಟು ಕಲರ್ಸ್ ಇದೆ ನೋಡಿ.
6 ಪೀಸಿನ ಕಲರ್ಸ್ ಇದೆ ನೋಡಿ ಮೇಡಮ್.
ಸೊ ಏನು ಸ್ಯಾರಿ ಬರುತ್ತೆ ಮೇಡಮ್ ಇದು?
ಆರ್ಗಂಜ ಸಾಡಿ ಮೇಡಮ್.
ಸೆಮಿ ಆರ್ಗೆನ್ಸಾ ಬರುತ್ತೆ.
ಹೌದು ಮೇಡಮ್.
ಸೊ ಇದೆಲ್ಲ ಗೋಲ್ಡ್ ಬುಟಾಸ್ ಬರುತ್ತೆ. ಸೊ ಪ್ರೀವಿಯಸ್ಲಿ ನಾವೆಲ್ಲ ಸಿಲ್ವರ್ ಬುಟಾಸಲ್ಲಿ ನೋಡಿದ್ವಿ ಈ ಥರ ಪ್ಯಾಟರ್ನಲ್ಲಿ. ಸೊ ಇವಾಗ ಗೋಲ್ಡ್ ಬುಟಾಸ್ ತರಿಸಿದ್ದಾರೆ. ಸೊ ಇದರಲ್ಲಿ ಡಿಫ್ರೆಂಟ್ ಕಲರ್ಸು ಡಿಸೈನ್ಸ್ ಎಲ್ಲ ಬರುತ್ತೆ ನಿಮಗೆ. ಸೊ ಸ್ಯಾರಿ ಕಂಪ್ಲೀಟ್ ಹೀಗೆ ಬರುತ್ತೆ. ಏನು ಪ್ರೈಸಲ್ಲಿ ಸ್ಟಾರ್ಟ್ ಆಗ್ತಾ ಇದೆ ಮ್ಯಾಮ್ ಇದು?
ಇದು 425ರಿಂದ ಸ್ಟಾರ್ಟಿಂಗ್ ಮೇಡಮ್.
425 ರುಪೀಸ್ಗೆ. ಸೊ ಎಷ್ಟು ಕಲರ್ಸ್ ಬರುತ್ತೆ ಅಪ್ ಟು ಇದರಲ್ಲಿ?
6 ಪೀಸ್ ಕಲರ್ ಬರುತ್ತೆ ಮೇಡಮ್.
6 ಕಲರ್ಸ್ ಅವೈಲೇಬಲ್ ಇರುತ್ತೆ. ಸೊ ತುಂಬಾ ಚೆನ್ನಾಗಿದೆ. ಸೊ ಇದೆಲ್ಲ ಆಷಾಢ ಸೇಲಲ್ಲಿ ಇಷ್ಟು ಒಳ್ಳೆ ಪ್ರೈಸಲ್ಲಿ ಸಿಗ್ತಾ ಇದೆ ನಿಮಗೆ.
ಫ್ರೆಂಡ್ಸ್, ಪ್ರೀವಿಯಸ್ ಎಲ್ಲ ಕೆಟಲಾಗ್ ಐಟಮ್ಸ್ ಅಂದರೆ 700, 900, 1000 ರುಪೀಸ್ಗೆ ನಮಗೆ ಹೋಲ್ಸೇಲ್ ರೇಂಜಲ್ಲಿ ಕೊಡ್ತಾ ಇದ್ರು. ಬಟ್ ಫಸ್ಟ್ ಟೈಮ್ ಆಫರಲ್ಲಿ GR and sons ಅಲ್ಲಿ ಜಸ್ಟ್ 180 ರುಪೀಸಿಂದ ನಿಮಗೆ ಕೆಟಲಾಗ್ ಕಲೆಕ್ಷನ್ಸ್ನ ಕೊಡ್ತಾ ಇದ್ದಾರೆ. ನೀವು ನೋಡ್ಬೋದು, ಇದೆಲ್ಲ ನಿಮಗೆ ಪ್ರೀವಿಯಸ್ಲಿ 700, 900 ರೇಂಜಲ್ಲಿ ಸಿಗ್ತಾ ಇದೆಲ್ಲ 450, 350 ಈ ರೇಂಜ್ಗೆ ಈ ಥರ sareescollections ಎಲ್ಲ ಸಿಗ್ತಾ ಇದೆ. So beautiful collections. So ಇದೆಲ್ಲ ನಿಮಗೆ 350, 400 ರೇಂಜ್ಗೆಲ್ಲ ಸಿಗ್ತಾ ಇದೆ. ಸೊ ತುಂಬ ಕಲೆಕ್ಷನ್ಸ್ ಇದೆ. ಸೊ ಹಾಗಾಗಿ ಒಂದೊಂದೇ ನಾನು ಓಪನ್ ಮಾಡಿ ಡಿಸ್ಪ್ಲೇ ಮಾಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಬಲ್ಕಲ್ಲಿ ಹಾಗೆ ತೋರಿಸ್ತಾ ಇದ್ದೀನಿ. ಸೊ ಶಾಪ್ನ ವಿಸಿಟ್ ಮಾಡಿ ನಿಮ್ಗೆ ಯಾವ ಥರ ಕಲೆಕ್ಷನ್ಸ್ ಬೇಕು ನೀವು ಚೂಸ್ ಮಾಡ್ಕೊಳ್ಳಿ. ಸೊ ಇದೆಲ್ಲ ಲೇಟೆಸ್ಟ್ ಪ್ಯಾಟರ್ನ್ಸ್ ಎಲ್ಲ ನಿಮಗೆ ಜಸ್ಟ್ 350 ರುಪೀಸ್ಗೆ ಆಫರ್ ಮಾಡಿದ್ದಾರೆ.
ಇದು ನೋಡಿ ಮೇಡಮ್.
450 ರುಪೀಸ್ಗೆ ಸಿಗ್ತಾ ಇದೆ ನಿಮಗೆ ಕೆಟಲಾಗ್ ಐಟಮ್.
ಹಾಂ ಮೇಡಮ್, ಬ್ರಷು
ಪ್ಯೂರ್ ಬ್ರಾಶಸ್ ಬರುತ್ತೆ ಇದೆಲ್ಲ.
450.
ಸೊ ನಿಮಗೆ ಆಫರ್ ಬಂದ್ಬಿಟ್ಟು ಜುಲೈ 30ಗೆ ಎಂಡ್ ಆಗುತ್ತೆ.
ಇದು ನೋಡಿ ಮೇಡಮ್.
ಜುಲೈ 30 ಒಳಗಡೆ ನೀವು ಯಾರು ಶಾಪ್ನ ಮಾಡ್ತೀರಾ ಅವ್ರಿಗೆ ಈ ಪ್ರೈಸ್ ನಿಮಗೆ ಏನು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಸೇಮ್ ಪ್ರೈಸಲ್ಲಿ ನಿಮಗೆ ಸಿಗ್ತಾ ಇದೆ. ಪ್ಯೂರ್ ಬ್ರಾಶೋ ಬರುತ್ತೆ.
ಹೌದು ಮೇಡಮ್, ಸಾಟಿನ್ ಬಾರ್ಡರ್ ಬರುತ್ತೆ,
ಯೂನಿಕ್ ಕಲೆಕ್ಷನ್ಸ್ ಇದೆ ನಿಮಗೆ. ಬ್ಲೌಸ್ ಹೇಗೆ ಬರುತ್ತೆ? ಫೋಟೋ ಪ್ಲೇನ್ ಬರುತ್ತೆ. ಫೋಟೋ ಇದೆ ನೋಡಿ ಸೇಮ್.
ಪ್ಲೇನ್ ಬರುತ್ತೆ. ಇಲ್ಲಿದೆ ನೋಡಿ.
ಗ್ರೀನು ತುಂಬ ವೆರೈಟೀಸ್ ಇದೆ.
ಇದೆಲ್ಲ ಫಸ್ಟಿಗೆ 350, 380 ರೂಪಾಯಿ ಇದ್ದಿದ್ದು 280,
ಹಾಂ, ಸೊ ಇವಾಗ ಆಫರಲ್ಲಿ 250 ರುಪೀಸ್ಗೆ ಕೊಡ್ತಾ ಇದ್ದಾರೆ ನಿಮಗೆ.
280.
ಇದೆಲ್ಲ ಕೆಟಲಾಗ್ ಕಲೆಕ್ಷನ್ಸ್ ಆಗಿರುತ್ತೆ. ಸೊ ಇದು ಓಪನ್ ಮಾಡಿ ಮ್ಯಾಮ್, ತುಂಬ ಚೆನ್ನಾಗಿದೆ ಇದು.
ಹಾಂ ರೀ, ಇದು 5.5 ಮೇಡಮ್.
ಏನು ಸ್ಯಾರಿ ಬರುತ್ತೆ ಇದು?
ಇದು ಪಾರ್ಟಿ ವೇರ್ ಸಾಡಿ ರೀ madam.
Party wear. Colours options ಇದೆಯಾ? ಸೊ ಈ ಥರ ಬರುತ್ತೆ ನೋಡಿ ಬ್ಲೌಸ್ ಎಲ್ಲ ತುಂಬ ಚೆನ್ನಾಗಿದೆ.
ಕಲರ್ ಸೆಟ್ಟಿಂಗ್ ಇದೆ ಮೇಡಮ್, 8 ಪೀಸ್. ಇಲ್ಲಿ ನೋಡಿ, ಇದೆಲ್ಲ ನೋಡಿ ಮೇಡಮ್,
ಇದು ಎಷ್ಟು ಕಲರ್ಸ್ ಬರುತ್ತೆ?
8 ಪೀಸ್ ಮೇಡಮ್.
8 ಕಲರ್ಸ್ ಬರುತ್ತೆ.
ಹಾಂ, ಇದು ನೋಡಿ.
ಓಕೆ, ಸೊ ತುಂಬ ಪ್ಯಾಟರ್ನ್ ಸಿಗುತ್ತೆ ನಿಮಗೆ ಪಾರ್ಟಿ ವೇರ್ಸಲ್ಲಿ. ಆ್ಯಂಡ್ ಬ್ಲೌಸಸ್ ಕಲೆಕ್ಷನ್ಸ್ ಅಷ್ಟೇ. ವಾವ್, ಬಟರ್ಫ್ಲೈ ಬ್ಲೌಸ್ ಇದೊಂದು ಓಪನ್ ಮಾಡಿ ಮ್ಯಾಮ್. ಬ್ಯೂಟಿಫುಲ್ ಸ್ಲೀವ್ಸಿಗೆ ಬರುತ್ತೆ ಅಲ್ಲ ಇದು. ಇದು ರೇಂಜ್ ವೈಸ್ ಏನು ಬರುತ್ತೆ?
ಹೌದು ಮೇಡಮ್, 551 ಮೇಡಮ್.
ಜಸ್ಟ್ 550 ರುಪೀಸ್ಗೆ ಹ್ಯಾಂಡ್ ವರ್ಕ್ ಬ್ಲೌಸ್ನ ಕೊಡ್ತಾ ಇದ್ದಾರೆ ನಿಮಗೆ.
ಹೌದು ಮೇಡಮ್.
ತುಂಬಾ ಚೆನ್ನಾಗಿದೆ ಆ್ಯಂಡ್ ಮೆಟೀರಿಯಲ್ ಕೂಡ ತುಂಬಾ ಚೆನ್ನಾಗಿದೆ. ಕೆಟಲಾಗ್ ಕಲೆಕ್ಷನ್ಸ್.
ಇದು ಒಂದು ನೋಡಿ ಮೇಡಮ್.
ಇದು ಎಷ್ಟು ಬರುತ್ತೆ ಮ್ಯಾಮ್?
ಇದು ಮೇಡಮ್ 8 ಪೀಸ್ ಮೇಡಮ್, 550 ಮೇಡಮ್.
ಓಕೆ.
ಇದು
ಸೊ ಇದೆಲ್ಲ ಹ್ಯಾಂಡ್ ವರ್ಕೇ ಬರುತ್ತೆ. ಸೊ ಇದೆಲ್ಲ ನಿಮಗೆ 550 ರೇಂಜ್ಗೆ ಕೊಡ್ತಾ ಇದ್ದಾರೆ.
ಹಾಂ,
ಗೈಸ್, ಇಲ್ಲಿ ನೋಡಿ, ಪ್ಯೂರ್ಲಿ ಹ್ಯಾಂಡ್ ವರ್ಕ್ ಇದೆಲ್ಲ. ಜಸ್ಟ್ 550 ರುಪೀಸ್ಗೆ ಈ ಥರ ಪಾರ್ಟಿ ವೇರಲ್ಲಿ ಹ್ಯಾಂಡ್ ವರ್ಕ್ ಬ್ಲೌಸಸ್ನ ಕೊಡ್ತಾ ಇದ್ದಾರೆ.
ಹೌದು ಮೇಡಮ್.
ಪ್ಲೇನ್ ಸ್ಯಾರಿ ಬರುತ್ತೆ ಇದಕ್ಕೆ.
ಇದು ನೋಡಿ ಮೇಡಮ್.
ಓಕೆ ಮೇಡಮ್, ಇದು ಒಂದು ಸ್ಯಾರಿ ಫುಲ್ ಓಪನ್ ಮಾಡ್ಲಿಕ್ಕಾಗುತ್ತಾ?
ಮೇಡಮ್, ಒಂದು ಸಾರಿ ಫೋಲ್ಡಿಂಗ್ ಮಾಡೋಕ್ಕಾಗೋದಿಲ್ಲ ಮೇಡಮ್ ಇಲ್ಲಿ.
ಸೊ ಇದು ನೋಡಿ, ಬ್ಯೂಟಿಫುಲ್ ಬ್ಲೌಸ್ ಎಷ್ಟು ಚೆನ್ನಾಗಿದೆ, ಹ್ಯಾಂಡ್ ವರ್ಕ್ ಇದು. ಈ 550 ಅಂದರೆ ಆ ಬ್ಲೌಸ್ನ ವರ್ಕ್ ಮಾಡ್ಸೋಕ್ಕೆ ನಮಗೆ 1500, 2000 ಆಗಿಬಿಡುತ್ತೆ.
ನೋಡಿ ಮೇಡಮ್,
ಸೊ ಅದಕ್ಕೆ ಈ ಥರ ಸ್ಯಾರಿನ ಮ್ಯಾಚ್ ಮಾಡಿದ್ದಾರೆ. ಪ್ಲೇನ್ ಸ್ಯಾರಿ ಬರುತ್ತೆ, ಸ್ವಲ್ಪ ಕ್ರಶ್ಡ್ ಬರುತ್ತೆ ನಿಮಗೆ ಇದರಲ್ಲಿ, ವಿತ್ ಟೆಸಲ್ಸ್ ಬರುತ್ತೆ.
ಇದು ಬಾಂದಿನಿ ಡಿಸೈನ್ಸ್ ಮೇಡಮ್.
ಆ್ಯಂಡ್ ನಿಮಗೆ ತುಂಬ ಕಲರ್ಸ್ ಆಪ್ಷನ್ ಸಿಗುತ್ತೆ GR and sons ಹುಬ್ಳಿಯಲ್ಲಿ.
ಇದು ನೋಡಿ ಮೇಡಮ್, ಇದು ಬಂದ್ಬಿಟ್ಟು ಇದು ಪಾರ್ಟಿ ವೇರ ಮೇಡಮ್. ಇದು 400 ಮೇಡಮ್.
ವಾವ್. ಇದು ನೆಟೆಡ್ ಬ್ಲೌಸ್ ಬರುತ್ತಾ? ಸ್ಲೀವು ಇದೊಂದು ಬ್ಲೌಸ್ ತೋರಿಸಿ ಮ್ಯಾಮ್, ಅದು ಓಪನ್ ಮಾಡಿಬಿಟ್ಟು.
ಹೌದು ಮೇಡಮ್,
ತುಂಬ ಚೆನ್ನಾಗಿದೆ. ಜಸ್ಟ್ 500, 550 ಮ್ಯಾಮ್ ಇದು? 500, 400.
400 madam. Okay madam.
ಆಫರಲ್ಲಿ ಇಷ್ಟು ಒಳ್ಳೆ ಬ್ಲೌಸ್ ಕಲೆಕ್ಷನ್ಸ್ ಇರೋ ಸ್ಯಾರೀಸ್ಗಳನ್ನ ಜಸ್ಟ್ 400ಗೆ ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ಕಟ್ ವರ್ಕ್ ಬರುತ್ತೆ ನಿಮಗೆ ಡಿಸೈನ್ ಬಂದ್ಬಿಟ್ಟು. ಜಸ್ಟ್ 400ಗೆ ಆಫರ್ ಮಾಡಿದ್ದಾರೆ ಇದು ಸ್ಯಾರಿ ಬಂದ್ಬಿಟ್ಟು.
ಇದು ನೋಡಿ ಮೇಡಮ್.
ಓಕೆ, ಇದೆಲ್ಲ ಮಲ್ಟಿ ಶೇಡ್ಸಲ್ಲಿ ಬರುತ್ತೆ, ಮತ್ತೆ ಪ್ಯೂರ್ ವೈಟಲ್ಲಿ ಬರುತ್ತೆ ಬ್ಲೌಸಸ್.
ಹೌದು ಮೇಡಮ್, ಬ್ಲೌಸ್ ವೈಟ್ ಬರುತ್ತೆ. ಇದು ಕಲರ್ಸ್ ಬರುತ್ತೆ ಮೇಡಮ್.
ಓಕೆ.
ಇದ್ರಾಗ ನೋಡಿ ಫ್ಲವರ್ ಡಿಸೈನ್ಸ್ ಬರುತ್ತೆ. ಇದು ಪ್ರಿಂಟ್ ಡಿಸೈನ್ ಬರುತ್ತೆ.
ಸೊ ಇದೆಲ್ಲ 400ಗೆ ಸಿಗ್ತಾ ಇದೆ.
ಹೌದು ಮೇಡಮ್,
ಓಕೆ. ಸೊ ಇದೆಲ್ಲ ಕಲೆಕ್ಷನ್ಸು ನಿಮಗೆ ಆಫರಲ್ಲಿ ಇನ್ಕ್ಲೂಡ್ ಆಗ್ತಾ ಇದೆ GR and sons ಅಲ್ಲಿ. ಸೊ ನಾನು ಆಲ್ರೆಡಿ ಹೇಳ್ದಂಗೆ 400 ರುಪೀಸ್ಗೆ ವರ್ತಿರುವಂಥ ಸ್ಯಾರೀಸ್ ಎಲ್ಲ ನಿಮಗೆ ಸಿಗ್ತಾ ಇದೆ. ತುಂಬ ಕಲೆಕ್ಷನ್ಸ್ ಇದೆ, ನಾನು ಎಲ್ಲನೂ ಡೀಟೇಲ್ ಆಗಿ ತೋರಿಸೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಕೆಲವೊಂದು ಐಟಮ್ಗಳನ್ನ ನಾನು ಇಲ್ಲಿ ಹೈಲೈಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇದೆಲ್ಲ ವಿತೌಟ್ ಆಫರ್ ಅಂದರೆ ನಿಮಗೆ 700, 800 ರೇಂಜಿಗೆ ಬರುತ್ತೆ ಕೆಟಲಾಗಲ್ಲಿ. ಸೊ ಫಸ್ಟ್ ಟೈಮ್ ನಿಮಗೆ ಕೆಟಲಾಗ್ ಸ್ಯಾರೀಸ್ ಎಲ್ಲ ಆಫರಲ್ಲಿ ಜಸ್ಟ್ 300, 150, 250, 350, 550 ರೇಂಜಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ಇದೆಲ್ಲ ನೀವು ನೋಡ್ಬೋದು. Sequence blouse with checks sarees, ಇದೆಲ್ಲ ಲೇಟೆಸ್ಟ್ ಟ್ರೆಂಡಲ್ಲಿ ಸಿಗ್ತಾ ಇದೆ.
750 ಮೇಡಮ್.
ಇದೆಲ್ಲ ಪಟ್ಟು ಸ್ಯಾರಿ ಅಂತ ಏನೋ ಕರೀತಾರಲ್ಲ ಮ್ಯಾಮ್, ಇದು ಓಪನ್ ಮಾಡಿ ಇದು ಒಂದು ಕವರಿಂದ.
750. ಹೌದು ಮೇಡಮ್,
ಇದೆಷ್ಟು ಬರುತ್ತೆ ಅಂದರೆ 750.
750 ಮೇಡಮ್. ಹ್ಞೂ
ವಾವ್, ಸ್ವಲ್ಪ ಹಿಳ್ಕಲ್ ಪ್ಯಾಟರ್ನಲ್ಲೇ ಬರುತ್ತೆ.
ಹೌದು ಮೇಡಮ್, ಹೌದು.
ಇದು ಹೊಸ ಕಲೆಕ್ಷನ್ಸ್, ಇದು ತುಂಬ ಚೆನ್ನಾಗಿದೆ.
ಈಗ ನ್ಯೂ ಫ್ಯಾಷನ್
750. ಹಾಂ, ಅದು ತುಂಬ ಟ್ರೆಂಡ್ ಇದೆ ಇವಾಗ. ಸೊ ಇದೆಲ್ಲ ಕ್ಯಾಟಲಾಗ್ ಸ್ಯಾರೀಸ್ ಆಗಿರುತ್ತೆ. ಸೊ ಬ್ರಾಂಡೆಡ್ ಕಲೆಕ್ಷನ್ಸ್ ನಿಮಗೆ ಏನು ಪ್ರೈಸಿಂದ ಸ್ಟಾರ್ಟ್ ಆಗ್ತಾ ಇದೆ ಮ್ಯಾಮ್ ಇದೆಲ್ಲ?
ಬ್ರ್ಯಾಂಡೆಡ್ ನೋಡಿ ಮೇಡಮ್. ಇದು ಡಿಸ್ಕೌಂಟ್ ಒಳಗೆ 350 ಮೇಡಮ್.
350, ಜಸ್ಟ್ 350ಗೆ ಕೊಡ್ತಾ ಇದ್ದೀರಾ ಇದೆಲ್ಲ.
ಹೌದು ಮೇಡಮ್. ಇದು ನೋಡಿ ಮೇಡಮ್, ಇದು ಹೊರಗಡೆ ಎಲ್ಲ 650, 700 ಮಟ ಇದೆ.
ಓಕೆ ಓಕೆ.
ನಮ್ಮ ಕಡೆ 350 ರೂಪಾಯಿ.
ಸೊ ಇದರಲ್ಲಿ ಇನ್ನು ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಇದೆ, ನೀವು ಇಲ್ಲಿ ನೋಡ್ಬೋದು.
Weightless sari, fancy sari, party wear sari, blouse work sari, ಹೀಗೆಲ್ಲ ಡಿಸೈನ್ಸ್ ಇರುತ್ತೆ ಮೇಡಮ್.
okay.
ಸೊ ಇದೆಲ್ಲ ಕೆಟಲಾಗ್ ಸ್ಯಾರಿ ನೋಡಿ, ತುಂಬಾ ಲೈಟ್ ವೈಟ್ ಆಗಿದೆ, ತುಂಬಾನೇ ಚೆನ್ನಾಗಿದೆ ನೋಡಿ. ಜಸ್ಟ್ ನೀವು ಹಿಂಗೆ ಇಟ್ಕೊಂಡ್ರೆ ಅದು ಫೀಲೇ ಗೊತ್ತಾಗ್ಬಿಡುತ್ತೆ ಅದು ಹೆಂಗಿದೆ ಸ್ಯಾರಿ ಅಂತ. ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇದೆಲ್ಲ ಲೇಟೆಸ್ಟ್ ಕಲೆಕ್ಷನ್ಸ್ ನಿಮಗೆ first time in Hubli GR and Sons ಅಲ್ಲಿ ಆಫರಲ್ಲಿ ಸಿಗ್ತಾ ಇದೆ. ಜಸ್ಟ್ 375, 400 ರುಪೀಸ್ಗೆ ಆಫರ್ ಮಾಡಿದ್ದಾರೆ ಈ ಸ್ಯಾರಿ ಕಲೆಕ್ಷನ್ಸ್ ಎಲ್ಲ.
ಹೌದು ಮೇಡಮ್.
ಲೈಟ್ ವೆಯ್ಟ್ ಸ್ಯಾರಿ ಬರುತ್ತೆ, ಪೇಸ್ಟಲ್ ಕಲರ್ಸ್ ಅಲ್ಲಿ.
ಹೌದು ಮೇಡಮ್. ಸೆರಗಿಗೆಲ್ಲ ಗೊಂಡೆ ಬರುತ್ತೆ ಮೇಡಮ್.
ಓಕೆ, ಫ್ಯಾನ್ಸಿಯಲ್ಲಿ ಪೇಸ್ಟಲ್ ಕಲರ್ಸ್ ಅಲ್ಲಿ ಮಾಡಿಸಿದ್ದಾರೆ ಇದು ಸ್ಯಾರಿ. ಸೊ ಬ್ಲೌಸ್ ಈ ಥರ ಬರುತ್ತೆ ಕಾಂಟ್ರಾಸ್ಟ್ ಅಲ್ಲಿ. ಏನು ಬರುತ್ತೆ ಮ್ಯಾಮ್ ಪ್ರೈಸ್ ಇದು?
ಇದು 375.
375.
ಇದು ನೋಡಿ ಮೇಡಮ್, ಸಿದ್ಧಾಂತ ಅಂತ ಪ್ಯಾಟರ್ನ್ ಬರುತ್ತೆ ಮೇಡಮ್.
ಓಕೆ, ಇದು ಸ್ಯಾರಿ ಬಾರ್ಡ್ರಲ್ಲೆಲ್ಲ ನೋಡಿ ಈ ಥರ ವರ್ಕ್ ಬಂದಿದೆ.
ಇದ್ರಾಗೆ 9 ಪೀಸ್ ಕಲರ್ ಇರುತ್ತೆ.
ಸೊ ಇದೆಲ್ಲ ನಿಮಗೆ ಜಸ್ಟ್ 299ಗೆ ಆಫರಲ್ಲಿ ಕೊಡ್ತಾ ಇದ್ದಾರೆ.
ಇದೆಲ್ಲ ಮೇಡಮ್ ಫಸ್ಟ್ ಎಲ್ಲ 600, 500 ಹಿಂಗೆಲ್ಲ ಇರುತ್ತೆ ಇದು ಮೇಡಮ್.
ಓಕೆ.
ಇವಾಗ ಸೇಲ್ ಒಳಗೆ ಅಂದ್ಬಿಟ್ಟು ನಮ್ಮ ಸರ್ ಕಮ್ಮಿ ಮಾಡಿ ಆಫರ್ನಾಗೆ ಇಟ್ಟಿದ್ದಾರೆ.
ಓಕೆ, ಇದೆಲ್ಲ 299 ರುಪೀಸ್ಗೆ ಕೊಡ್ತಾ ಇದ್ದಾರೆ. ಸೊ ಇದರಲ್ಲಿ ತುಂಬ ಪ್ಯಾಟರ್ನ್ಸ್ಗಳಿದೆ.
9 ಪೀಸ್ ಇರುತ್ತೆ ಮೇಡಮ್, 9 ಪೀಸ್ ಇರುತ್ತೆ ಇದು.
ಓಕೆ, 9 ಪೀಸಸ್ ಇರುತ್ತೆ, ಡಿಫ್ರೆಂಟ್ ಕಲರ್ಸ್ ಬರುತ್ತೆ. ಸೊ ಇದರಲ್ಲಿ ನೀವು ನೋಡ್ಬೋದು, ಫೋಟೋದಲ್ಲಿ ಈ ಥರ ಬರುತ್ತೆ.
ಡಿಸೈನ್ಸ್ ಡಿಫ್ರೆಂಟ್
ಬ್ಲೌಸ್ ನಿಮಗೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ರಮಾ ಗ್ರೀನಲ್ಲಿ. ಫ್ರೆಂಡ್ಸ್, ಇದೆಲ್ಲ ನಿಮಗೆ ಲೇಟೆಸ್ಟ್ ಕಲೆಕ್ಷನ್ಸ್ ಆಗಿರುತ್ತೆ. ಸಿದ್ಧಾರ್ಥ್ ಬ್ರ್ಯಾಂಡಲ್ಲಿ ಜಸ್ಟ್ 299 ರುಪೀಸ್ಗೆ ಕಾಟನ್ ಸ್ಯಾರೀಸ್ನ ಆಫರ್ ಮಾಡಿದ್ದಾರೆ. ಸೊ ಇದ್ರಲ್ಲಿ ನೀವು ನೋಡ್ಬೋದು, ಈ ಥರ ಬಾರ್ಡರ್ಸ್ ಎಲ್ಲ ತುಂಬ ಡಿಫ್ರೆಂಟ್ ಪ್ಯಾಟರ್ನ್ಸಲ್ಲಿ ಬಂದಿದೆ. ಇದರಲ್ಲಿ different different designs, colours, patterns ಎಲ್ಲ ನಿಮಗೆ ಸಿಗುತ್ತೆ. ಬಟ್ ಪ್ರೈಸ್ ಅಂತೂ ನಿಮಗೆ ಜಸ್ಟ್ 299 ರುಪೀಸ್ಗೆ ಸಿಗ್ತಾ ಇದೆ ಆಫರಲ್ಲಿ. ಆಫರ್ ಟಿಲ್ ಜುಲೈ 30ವರೆಗೆ ನಿಮಗೆ ಇನ್ಕ್ಲೂಡ್ ಆಗುತ್ತೆ. ಇದು ಓಪನ್ ಮಾಡಿ ಮ್ಯಾಮ್ ಅದೊಂದು ಸಾರಿ.
ನೋಡಿ ಮೇಡಮ್.
ತುಂಬ ಚೆನ್ನಾಗಿದೆ. ಮಲ್ಟಿ ಶೇಡಲ್ಲಿ ಬಂದಿದೆ.
ಇದು ಪಲ್ಲು ಮೇಡಮ್,
ಬ್ಲೌಸ್ ಹೇಗೆ ಬರುತ್ತೆ ಮ್ಯಾಮ್ ಅದು?
ಬ್ಲೌಸ್
ಬಾರ್ಡರ್ ಈ ಥರ ಬರುತ್ತೆ,
ಪ್ಲೇನ್ ಬರುತ್ತೆ ಒಳಗೆ.
ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಪ್ಲೇನಲ್ಲಿ, ಥ್ರೆಡ್ ಟೆಸಲ್ಸ್ ಬರುತ್ತೆ.
ಹೌದು.
299 ಅಲ್ಲ?
ಹಾಂ ಮೇಡಮ್, ಇವೊಂದು ಸಿಗೋದಿಲ್ಲ.
ಹ್ಞೂ
ಇದು ಇವಾಗ ಡಿಸ್ಕೌಂಟಲ್ಲಿ 450 ರೂಪಾಯಿ ಡಿಸ್ಕೌಂಟಲ್ಲಿದೆ
ಹ್ಞೂ ಹ್ಞೂ
ನೋಡಿ.
ಹ್ಞೂ ಓಕೆ, ಒಂದು ಸಾರಿ ಓಪನ್ ಮಾಡಿ ಮೇಡಮ್. ಇದು ಸ್ವಲ್ಪ ಡಿಫ್ರೆಂಟ್ ಇದೆ ಅಲ್ಲ, ಪ್ರಿಂಟ್ ಬಂದಿದೆ ಒಳಗಡೆ. ಬಟ್ ವಿಡಿಯೋದಲ್ಲಿ ನೋಡಿ ಝೂಮ್ ಮಾಡಿ ತೋರಿಸ್ತೀನಿ ನಿಮಗೆ.
ಹಾಂ,
ರಿಯಲ್ ಆಗಿ ತುಂಬ ಚೆನ್ನಾಗಿದೆ. ಎಷ್ಟು? 550 ಬರುತ್ತಾ? ಇದು ಸ್ವಲ್ಪ ಓಪನ್ ಮಾಡ್ಲಿಕ್ಕಾಗತ್ತಾ? ಇದು 450.
450 ಬರುತ್ತೆ ಮೇಡಮ್. ಇದು
ಸ್ವಲ್ಪ ಓಪನ್ ಮಾಡ್ತೀರಾ? ಅದು ತುಂಬಾ ಚೆನ್ನಾಗಿದೆ. ಈ ತುಂಬ ಸಾಫ್ಟ್ ಸ್ಯಾರಿ ಬೇಕು ಅಂತ ಪ್ರಿಫರ್ ಮಾಡೋರಿಗೆ ಇದು ಹೇಳಿ ಮಾಡಿಸ್ದಂಗಿದೆ ಸ್ಯಾರಿ. ವಾವ್, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರಲ್ಲಿ ಕಲರ್ಸ್ ಕೂಡ ಅವೈಲೇಬಲ್ ಇರುತ್ತೆ ನಿಮಗೆ. ಸೊ ಬ್ಲೌಸ್ ಹೇಗೆ ಬರುತ್ತೆ?
ಬ್ಲೌಸ್ ಬಾಂಧನಿ ಇದೆ ಮೇಡಮ್.
ಓಕೆ. ಗೈಸ್, ಇದು ಹೋಲ್ಸೇಲ್ ಶಾಪ್ ಆಗಿರೋದ್ರಿಂದ ಅವರು ಫುಲ್ ಓಪನ್ ಮಾಡಲ್ಲ ಸ್ಯಾರಿ, ಸ್ವಲ್ಪ ಓಪನ್ ಮಾಡಿ ತೋರಿಸ್ತಾ ಇದ್ದಾರೆ.
ಸೊ ಇದರಲ್ಲಿ ರೆಡ್ ಇದೆ, ಗ್ರೀನ್ ಇದೆ, ಆರೆಂಜ್ ಇದೆ,
ಮಿಕ್ಸ್ ಡಿಸೈನ್ಸ್ ಬರುತ್ತೆ ಈ ಟೈಪ್.
ಮಿಕ್ಸ್ ಕಲರ್ಸ್ ಬರುತ್ತೆ. ಹಾಂ.
ಇದು ನೋಡಿ ಮೇಡಮ್, ಬ್ರಾಶೋ ಪ್ಯೂರ್.
ಹ್ಞೂ ಹ್ಞೂ
ಇದು ಹೊರಗಡೆ ಹೋದರೆ ಎಲ್ಲ 1050, 1100.
ಹ್ಞೂ
ಫ್ಯಾನ್ಸಿ ಒಳಗಾದರೆ ರೇಟ್ ಜಂಪ್ ಇದೆ.
ಹ್ಞೂ ಹ್ಞೂ
ಇಲ್ಲಿ ಹೋಲ್ಸೇಲ್ ಒಳಗಾದರೆ 550.
550 ರುಪೀಸ್ಗೆ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ.
ಹಾಂ,
Shop JR and Sons, Hubli. ಹ್ಞೂ.
ಇದು ನೋಡಿ, ಈ ಟೈಪ್ ಕಲರ್ಸ್ ಎಲ್ಲ ಬರುತ್ತೆ.
ಓಕೆ.
ಆಮೇಲೆ ಡಿಸೈನ್ಸ್ ಬೇಕು ಅಂದರೆ ಈ ಟೈಪ್ ಡಿಸೈನ್ಸ್ ಇರುತ್ತೆ
ಹ್ಞೂ
ನೋಡಿ.
ಹ್ಞೂ ಸೊ ಡಿಫ್ರೆಂಟ್ ಕಲರ್ಸು, ಡಿಸೈನ್ಸು ಎಲ್ಲ ಅವೈಲೇಬಲ್ ಇರುತ್ತೆ.
ಲೈಟ್ ಇಂಗ್ಲೀಷ್ ಕಲರ್ ಎಲ್ಲ ಇರುತ್ತೆ, ಮಿಕ್ಸ್ ಇರುತ್ತೆ.
ಇದೆಲ್ಲ ಪ್ಯೂರ್ ಬ್ರಾಶೋ ಬರುತ್ತೆ ಗೈಸ್.
ಹಾಂ, ಪ್ಯೂರ್ ಬ್ರಾಶೋ ಮೇಡಮ್.
ಇದೆಲ್ಲ ಪ್ಯೂರ್ ಬ್ರಾಶೋ ಬರುತ್ತೆ. ಪ್ಯೂರ್ ಬ್ರಾಶೋದಲ್ಲಿ ನೀವು ಯಾರಾದ್ರು ತೊಗೊಬೇಕು ಅಂತ ಹುಡುಕ್ತಾ ಇದ್ರೆ ನೋಡಿ, ತುಂಬಾ ಚೆನ್ನಾಗಿ bundle to bundle.
ಇದು ಬಂಡಲ್ ಟು ಬಂಡಲ್ ತೊಗೋಬೇಕು.
Okay. So ಇನ್ನೂ ಸಾಕಷ್ಟು ಕಲೆಕ್ಷನ್ಸ್ ಇದೆ. ಕೆಲವೊಂದು ಐಟಮ್ಸ್ನ ಮಾತ್ರ ನಾನಿಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ನೋಡಿ. So next collections
Weight brasso madam.
light weight ಬ್ರಾಶೋನ.
ಹ್ಞೂ,
ಏನು ಪ್ರೈಸಲ್ಲಿ ಸ್ಟಾರ್ಟ್ ಆಗುತ್ತೆ ಇದು?
ಇದು ನಿಮಗೆ ಬಂದುಬಿಟ್ಟು ಇವಾಗ ಹೋಲ್ಸೇಲ್ ಒಳಗೆ 350.
350 ರುಪೀಸ್ಗೆ ಸ್ಟಾರ್ಟ್ ಆಗುತ್ತೆ. ಓಕೆ. ಈ ಥರ ಬಾರ್ಡರ್ ಬರುತ್ತೆ ನಿಮಗೆ, ಈ ಥರ ಬಾರ್ಡರ್ಸ್ ಬರುತ್ತೆ ನಿಮಗೆ.
ಕಲರ್ಸ್ ಎಲ್ಲ ಬರುತ್ತೆ ಮೇಡಮ್. ಲೈಟ್ ವೇಟ್ ಬ್ರಾಶೋ.
ಓಕೆ. ಇದು 350 ಅಲ್ಲ?
ಹಾಂ ಮೇಡಮ್,
ಹಾಂ.
350, 450 ಸ್ಟಾರ್ಟಿಂಗ್ ರೇಂಜ್ ಏನೆಲ್ಲ ಇರುತ್ತಲ್ಲ, 300ಇಂದ ಸ್ಟಾರ್ಟಿಂಗ್.
ಹ್ಞೂ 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 ಇದರಲ್ಲಿ ಕಲರ್ಸ್ ಎಷ್ಟು ಬರುತ್ತೆ?
8 piece colours,
8 colours available ಇರುತ್ತೆ. ವಾವ್, ಇದೊಂಥರ ಯೂನಿಕ್ ಆಗಿದೆ. ಲೈಟ್ ವೇಟ್. ಏನು ಬರುತ್ತೆ ಮೇಡಮ್ ಇದು ಸ್ಯಾರಿ? ಕೊಡಿ, ಫೀಲ್ ಮಾಡೋಣ ಹೆಂಗಿದೆ. ಸಾಫ್ಟ್ ಬರುತ್ತಾ?
ಏಕ್ದಮ್ soft madam.
Wow, full soft ಇದೆ. ಏನು ರೇಂಜ್ ಬರುತ್ತೆ ಮೇಡಮ್ ಇದು?
ಇದು 400 ಮಟ್ಟ ಬರುತ್ತೆ ಮೇಡಮ್.
400 ರುಪೀಸ್. ತುಂಬಾ ಚೆನ್ನಾಗಿದೆ ಗೈಸ್. ಇದು ಗ್ರೇ ಶೇಡಲ್ಲಿ ಬರುತ್ತೆ. ಇದು ಬ್ಲೌಸ್ ಎಲ್ಲ ಹೇಗೆ ಬರುತ್ತೆ?
ಬ್ಲೌಸ್ ಎಲ್ಲ ಅಪೋಸಿಟ ಮೇಡಮ್, ಕಾಂಟ್ರಾಸ್ಟ್ ಬರುತ್ತೆ ರೀ.
ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಸ್ವಲ್ಪ ಏನಂದರೆ ಲೇಸ್ ಬರುತ್ತೆ ಬ್ಲೌಸ್ ಸ್ಲೀವಿಗೆ.
ಓಕೆ. ಹ್ಞೂ ಹ್ಞೂ ಓಕೆ ಓಕೆ. ಬ್ಲೌಸ್ ಹೇಗೆ ಬರುತ್ತೆ ಅಂದರೆ ಫೋಟೋ ಇದೆಯಾ? ಫೋಟೋ ತೋರಿಸ್ಬಿಡಿ ಮೇಡಮ್, ಇಲ್ಲಾಂದರೆ ಫೋಟೋ ತೋರಿಸ್ತೀನಿ ನೋಡಿ. ಇದು ಹೋಲ್ಸೇಲ್ ಶಾಪ್ ಆಗಿರೋದ್ರಿಂದ ನಾನು ಡೀಟೇಲ್ ಆಗಿ ಓಪನ್ ಮಾಡೋಕೆ ಆಗಲ್ಲ. ಸೊ ಹಾಗಾಗಿ ಫೋಟೋನ ನಾನು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಓಕೆ. ಇದರಲ್ಲಿ ಅಪ್ ಟು 8 ಕಲರ್ಸ್ ಸಿಗುತ್ತೆ.
ಹ್ಞೂ,
8 ಕಲರ್ಸ್ ಸಿಗುತ್ತೆ.
ಹಾಂ, 8 ಪೀಸ್ ಕಲರ್ಸ್ ಇರುತ್ತೆ.
ಮತ್ತು ಸೇಮ್ ಡಿಸೈನ್ ಬರುತ್ತಾ? ಡಿಸೈನ್ ಬೇರೆ ಬೇರೆ ಬರುತ್ತಾ?
ಡಿಸೈನ್ ಮಿಕ್ಸ್ ಬರುತ್ತೆ ಮೇಡಮ್ ಇದ್ರಾಗ, ಮಿಕ್ಸ್ ಡಿಸೈನ್.
ಮಿಕ್ಸ್ ಡಿಸೈನಲ್ಲಿ ಡಿಫ್ರೆಂಟ್ ಕಲರ್ಸ್ಗಳು ನಿಮಗೆ ಅವೈಲಬಲ್ ಇರುತ್ತೆ.
ಹಾಂ, ಮಿಕ್ಸ್ ಡಿಸೈನ್ಸಲ್ಲಿ ಮಿಕ್ಸ್ ಇದ್ರ ಪ್ಯಾಟರ್ನ್ ಒಳಗೇನೆ ರೇಟ್ ಕಮ್ಮಿ ಇರುತ್ತೆ.
ಹ್ಞೂ. ಓಕೆ.
ಇದೆಲ್ಲ ಇವಾಗ 475ರಿಂದ ಹಿಡಿದು 375ರ ಮಟ್ಟ ಇದೆ.
ಹ್ಞೂ ಹ್ಞೂ ಓಕೆ.
ಇದ್ರಾಗೆಲ್ಲ ಡಿಸೈನ್ಸ್ 3 ಡಿಸೈನ್ಸ್ ಇದೆ.
ಇದೆಲ್ಲ ಸೆಮಿ ಪಾರ್ಟಿ ವೇರ್ ಟೈಪ್ಸ್ ನಿಮಗೆ ಸಿಗುತ್ತೆ.
ಹಾಂ,
ಟಸಲ್ಸ್ ಬರುತ್ತೆ ಬಾರ್ಡರ್ಲಿ, ಸ್ಟೋನ್ಸ್ ವರ್ಕ್.
ಇದು ನೋಡಿ ಮೇಡಮ್, ಇದೆಲ್ಲ ಹೊರಗಡೆ ಹೋದರೆ 700 800 ಮಟ್ಟ ಇದೆ.
ಆ ಫೋಟೋ ತೋರಿಸಿ ಮೇಡಮ್, ಇದು ಹೆಂಗೆ ಬರುತ್ತೆ?
ಇದು ನೋಡಿ,
ಇದು ಎಷ್ಟು? 350ನಾ?
ಇಲ್ಲಿ 475.
475 ರುಪೀಸ್ಗೆ.
ಹಾಂ, 350, 3475 ಇಲ್ಲಿದೆ.
ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ
ಇದು ನೋಡಿ ಮೇಡಮ್, ಇದ್ರಾಗೆ 4 ಪೀಸ್ ಇರುತ್ತೆ, 6 ಪೀಸ್ ಇರುತ್ತೆ.
ಇದರಲ್ಲಿ ಎಷ್ಟು ಕಲರ್ಸ್ ಬರುತ್ತೆ ಮೇಡಮ್? 4 ಕಲರ್ಸ್. ಓಕೆ. ಹ್ಞೂ ಓಕೆ ಓಕೆ.
ಬಂಡಲ್ ಹೆಂಗಿರುತ್ತೆ ಹಂಗೆ ಕೊಡ್ತಾ ಇದ್ದೀವಿ ನಾವು.
ಹ್ಞೂ
ಇದ್ರಾಗೆ 6 ಪೀಸ್ ಕಲರ್ಸ್ ಇರುತ್ತೆ.
ಗೈಸ್, ನೀವು ಯಾರು ಪರ್ಚೇಸ್ ಮಾಡಬೇಕು ಅಂದರೆ ಬೇಗನೆ ಪರ್ಚೇಸ್ ಮಾಡಿ. ವಿಡಿಯೋ ಹಾಕಿ ಟು ಫುಲ್ ಸ್ಯಾರಿ.
ತುಂಬಾ ಚೆನ್ನಾಗಿದೆ ಮೇಡಮ್ ಇದು. ಆ್ಯಂಡ್ ಬಾರ್ಡರ್ ನೋಡಿ, ತುಂಬ ಡಿಫ್ರೆಂಟ್ ಆಗಿದೆ. ಇದು ಹೊಸ ಡಿಸೈನಾ? ಫಸ್ಟ್ ಟೈಮ್.
ಹಾಂ ಹೌದು ಮೇಡಮ್, ಇದು ಹೊಸ ಡಿಸೈನ್, ನ್ಯೂ ಪ್ಯಾಟರ್ನ್ ಬಂದಿದೆ, ಎಂಬ್ರಾಯ್ಡ್ ವರ್ಕ್
ತುಂಬಾ ಚೆನ್ನಾಗಿದೆ ನೋಡಿ. ಹಾಂ, ಬಾರ್ಡರ್ ಈ ಥರ ಎಂಬ್ರಾಯ್ಡಿ ಕಟ್ ವರ್ಕಲ್ಲಿ ಬಂದಿದೆ. ಓಪನ್ ಮಾಡಿ ಮ್ಯಾಮ್ ಸಾರಿ. ಇದು ಫುಲ್ ಸಾಫ್ಟ್ ಬರುತ್ತೆ. ಏನು ರೇಂಜಲ್ಲಿ ಕೊಡ್ತಾ ಇದ್ದಾರೆ ಮೇಡಮ್ ಇದು?
ಮೇಡಮ್. ಇಲ್ಲಿ 250 ಮೇಡಮ್.
250 ರುಪೀಸ್ಗೆ ಈ ಸ್ಯಾರಿ ಸಿಗ್ತಾ ಇದೆ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ. ತುಂಬಾ ಚೆನ್ನಾಗಿದೆ.
ನೋಡಿ
So new pattern, new collections GR and ಸನ್ಸಲ್ಲಿದೆ.
Pallu madam ಇದು.
ಓಕೆ.
ಇದು ಪೂರ ಬಾರ್ಡರ್ ಎಲ್ಲ ಹಿಂಗೆ ಬರುತ್ತೆ.
ಓಕೆ, ಇಲ್ಲಿ ಡೈಲಿ ಸ್ಟಾಕ್ ಅಪ್ಡೇಟ್ ಆಗ್ತಾ ಇರುತ್ತೆ. ಸೊ ನೀವು ವಿಡಿಯೋದಲ್ಲಿ ನೋಡಿದ ಕಲೆಕ್ಷನ್ಸ್ ಇಲ್ಲ ಅಂದ್ರೂ ಇನ್ನೂ ಹೊಸ ಹೊಸ ಸ್ಟಾಕ್ಸ್ಗಳು ಸಿಗ್ತಾ ಇದೆ. ಸೊ ಇವಾಗ ಆಫರಲ್ಲಿ ಮತ್ತು ಹೊಸ ಕಲೆಕ್ಷನ್ಸ್ ಏನಿದೆ ಅದನ್ನು ನಾನು ವಿಡಿಯೋ ಮುಂದೆ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಇಷ್ಟ ಆಯಿತು ಅಂತಂದರೆ ಶಾಪ್ ವಿಸಿಟ್ ಮಾಡಿ, ಪರ್ಚೇಸ್ ಮಾಡಿ. ಕಲೆಕ್ಷನ್ಸ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ. ಎಷ್ಟು ಕಲರ್ಸ್ ಬರುತ್ತೆ ತೋರಿಸಿ ಮ್ಯಾಮ್ ಇದರಲ್ಲಿ.
ಇದ್ರಾಗೆ ನೋಡಿ ಮೇಡಮ್, 8 ಪೀಸ್ ಕಲರ್ಸ್ ಇರುತ್ತೆ. ಬಂಡಲ್ ಬೇಕಂದ್ರೆ ಬಂಡಲ್ ಹಾಕ್ತೇವೆ.
ಓ, ಇಷ್ಟು ಕಲರ್ಸ್ ಬರುತ್ತೆ. ಓಕೆ, ಇದೆಲ್ಲ ಕಲರ್ಸ್ಗಳು ನಿಮಗೆ ಅವೈಲೇಬಲ್ ಇರುತ್ತೆ. ಓಕೆ.
ಬಂಡಲ್ ಬೇಡ ಮೇಡಮ್ ನಮಗೆ ಅಂದ್ರೆ ನಮಗೆ ಒಂದು ಪೀಸ್ ನಿಮಗೆ ಒಂದು ಪೀಸ್ ಅಂತ ಹೇಳಿಬಿಟ್ಟು ಕೊಡ್ತೇವೆ ಅವರಿಗೆ ಸೆಟ್ ಒಳಗೆ.
ಓಕೆ. ಹಾಂ, ಇರುತ್ತೆ.
195 ಇದು.
ಆ್ಯಂಡ್ ಬಾರ್ಡರ್ ನೋಡೋದಾದ್ರೆ ಈ ಥರ ಸಿಲ್ವರ್ ಶಿಮರಿ ಬಾರ್ಡರ್ ಸಿಗುತ್ತೆ ನಿಮಗೆ.
ಹಾಂ ಹೌದು ಮೇಡಮ್.
ಇದು ಪಲ್ಲು ಮತ್ತು ಬ್ಲೌಸ್ ಹೇಗೆ ಬರುತ್ತೆ? ಫೋಟೋ ಇದೆಯಾ ಮ್ಯಾಮ್ ಇದು?
ಇದ್ರಾಗೆ ಫೋಟೋ ಇಲ್ಲ ಮೇಡಮ್.
ಅಲ್ಲಿ ಒಂದು ಇದೆಯಲ್ಲ, ತೋರಿಸಿ ಮ್ಯಾಮ್ ಅದನ್ನು. ಇಲ್ಲ, ಇದನ್ನೇ ಓಪನ್ ಮಾಡ್ತಿದ್ರಲ್ಲ ಮ್ಯಾಮ್.
ನೋಡಿ ಇದು ಬ್ಲೌಸ್ ಮೇಡಮ್,
ಓಕೆ.
ಪಲ್ಲು ಇದು ಟೈಪ್.
ಇದು ಪಲ್ಲು ಬರುತ್ತೆ.
ಹಾಂ ಇದು ಬ್ಲೌಸ್ ಬರುತ್ತೆ
ಓಕೆ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಎಲ್ಲ ಅವೈಲೇಬಲ್ ಇರುತ್ತೆ. ಸೊ ನನಗೆ ಮೇನ್ಲಿ ಇದು ಮತ್ತು ಸೆಮಿ ಮೈಸೂರು ಸಿಲ್ಕ್ ತುಂಬಾ ಇಷ್ಟ ಆಯಿತು.
ನೋಡಿ ಮೇಡಮ್. ಇದು ಕಾಟನ್ ಒಳಗೆ ಬಂದ್ಬಿಟ್ಟು ಬಾರ್ಡರ್ ಒಳಗೆ ಸಿಲ್ಕ್ ಕಾಟನ್ ಬರುತ್ತೆ ಇದು, ಡೋಲಾ ಸಿಲ್ಕ್ ಅಂತ ಅಂದು.
ಓಕೆ, Dola silk. Okay
ಇದು ಪ್ಯಾಟರ್ನ್ ಬಂದ್ಬಿಟ್ಟು ಚೆನ್ನಾಗಿದೆ ಇದು.
ಓಕೆ, ಶ್ರೇಷ್ಠ ಸಂಧ್ಯಾ ಅಂತ ಹೇಳಿ ಸ್ಯಾರಿ ನೇಮ್ ಬಂದ್ಬಿಟ್ಟು ತುಂಬಾ ಬ್ಯೂಟಿಫುಲ್ ಆಗಿದೆ ಸ್ಯಾರಿ.
ಹಾಂ
ಆ್ಯಂಡ್
ಇದು ಕಲರ್ಸ್ ಇದೆ ಮೇಡಮ್, ಡಿಸೈನ್ಸ್ ಇದೆ.
ಸ್ವಲ್ಪ ಕಾಟನ್ಗೆ ಡಿಸೈನ್ಸ್ ಬರುತ್ತಲ್ಲ, ಆ ಥರ ಪ್ಯಾಟರ್ನ್ಸಲ್ಲಿ ಮಾಡಿದ್ದಾರೆ ಇದು.
ಹೌದು ಮೇಡಮ್.
ಓಕೆ, ಎಷ್ಟು? 375?
ಹಾಂ ಹೌದು ಮೇಡಮ್.
ಓಕೆ.
ಈ ಟೈಪ್ ಎಲ್ಲ ಫುಲ್ ಹಿಂಗೆ ಬರುತ್ತೆ, ಗೊಂಡೆ ಬರುತ್ತೆ.
ಹಾಂ, ಎಷ್ಟು ಬರುತ್ತೆ ಮೇಡಮ್ ಇದ್ರ ಕಲರ್ಸು ಡಿಸೈನ್ಸು?
4 ಪೀಸ್
4 ಪೀಸ್ ಬರುತ್ತೆ. ಓಕೆ.
ನೋಡಿ ಮೇಡಮ್.
ಇದು ಏನು ಬರುತ್ತೆ ಮೇಡಮ್? ಇದು ಲೈಟ್ ವೇಟ್ ಬರುತ್ತಾ?
ಇದು ಲೈಟ್ ವೇಟ್ ಬರುತ್ತೆ ಮೇಡಮ್, ಸಿಲ್ಕ್ ಬಟ್ಟೆ ಬರುತ್ತೆ. ಇದು ಬಂದ್ಬಿಟ್ಟು ಒಂದು 350 ಮಟ್ಟ ಬರುತ್ತೆ ಇದು ರೇಟ್.
350 ರುಪೀಸ್.
ಹಾಂ ಚೆನ್ನಾಗಿದೆ ಮೇಡಮ್.
ತುಂಬಾ ಚೆನ್ನಾಗಿದೆ.
ನೋಡಿ
ಚೆನ್ನಾಗಿದೆ ಮೆಟೀರಿಯಲ್.
ಇದು ನೋಡಿ ಮೇಡಮ್, ಇದು ಗೋಲ್ಡ್ ಜರಿ ವರ್ಕ್ ಬರುತ್ತೆ ಮೇಡಮ್.
ಓಕೆ.
ಸೆಂಟ್ರಲ್ಲೆಲ್ಲ ಜರಿ ಜರಿ ವರ್ಕ್ ಬರುತ್ತೆ.
ಈ ಥರ ಬರುತ್ತೆ ಬಾರ್ಡರ್ ನಿಮಗೆ. ನೋಡಿ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ಮೇಡಮ್.
ಇದ್ರ ಒಳಗೆ ಮಿಕ್ಸ್ ಬರುತ್ತೆ.
ಇದು ಚೆನ್ನಾಗಿದೆ ಸ್ಯಾರಿ, ಫುಲ್ ತೋರ್ಸೋಕ್ಕಾಗುತ್ತಾ ಇದು?
ಇದು ನೋಡಿ ಮೇಡಮ್, ಇಷ್ಟು ಕಲರ್ಸ್ ಬರುತ್ತೆ ಇದ್ರಾಗೆ.
ಆ್ಯಂಡ್ ಇದರಲ್ಲಿ ವರ್ಕ್ ಬಂದಿದೆಯಾ? ಮಿರರ್ ವರ್ಕ್ ಅಥವಾ ಡಿಸೈನ್ ಇರೋದೇ ಹಂಗಾದ?
ಇದು Lines designs,
okay. But ನೋಡಿ, ಇದ್ರಲ್ಲಿ ಡಿಸೈನ್ ಚೇಂಜ್ ಇದೆ. ಇದೊಂದು ಓಪನ್ ಮಾಡಿ ಮೇಡಮ್, ಇದು ಡಿಫ್ರೆಂಟ್ ಆಗಿದೆ.
ಇದ್ರಾಗೆಲ್ಲ ಮಿಕ್ಸ್ ಬರುತ್ತೆ ಮೇಡಮ್.
ಇದು ಎಷ್ಟಂದ್ರಿ ರೇಂಜ್?
ನೋಡಿ.
ಏನು ಬರುತ್ತೆ ಮೇಡಮ್ ಇದು ಪ್ರೈಸ್?
ಇದು ರೇಂಜು 335.
335 ರುಪೀಸ್ಗೆ ಸಿಗ್ತಾ ಇದೆ ನಿಮಗೆ. ತುಂಬಾನೇ ಲೈಟ್ ವೇಟು, ಸಾಫ್ಟ್ ಬರುತ್ತೆ ನಿಮಗೆ. ತುಂಬಾನೇ ಚೆನ್ನಾಗಿದೆ ಸ್ಯಾರಿ ಇದು.
ಇದು ನೋಡಿ ಮೇಡಮ್, ಇದೇ ಟೈಪ್ ಇದ್ರ ಒಳಗನೆ ಇರುತ್ತೆ. ಇದು ರೇಟ್ ಕಮ್ಮಿ ಇರುತ್ತೆ.
ಓಕೆ. ಹ್ಞೂ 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 ಹ್ಞೂ
ಪಲಮ್ಮಿ ಇದು ಬಟ್ಟೆ ಹೆಸರು. ಆಮೇಲೆ ಲೈಟ್ ವೇಟ್ ಬಟ್ಟೆ ಬರುತ್ತೆ.
ಹ್ಞೂ
ಇದು ಬಂದ್ಬಿಟ್ಟು 275 ಮೇಡಮ್. ಹಾಂ ನೋಡಿ.
275 ರುಪೀಸ್. ಇದು ಅಷ್ಟೇ ಸಾಫ್ಟೇ ಬರುತ್ತೆ.
ಹಾಂ,
ಇದು 335 ರುಪೀಸ್ ಆಗುತ್ತೆ. ಇದು 275 ರುಪೀಸ್ ಆಗುತ್ತೆ ಸಿಂಥೆಟಿಕಲ್ಲಿ.
ಇದೆಲ್ಲ ಹೊರಗಡೆಗೆ ಹೋದರೆ 500 ಮಟ ಸಿಗುತ್ತೆ ಮೇಡಮ್.
ಓಕೆ, ಇದೆಲ್ಲ ಲೈಟ್ ಸಿಂಥೆಟಿಕಲಿ ಫ್ಯಾನ್ಸಿ sarees collections. So ಇದು ನೋಡಿ ಬ್ಯೂಟಿಫುಲ್ ಆಗಿದೆ ಇದು ಡಿಸೈನ್ ನೀವು ನೋಡ್ಬೋದು.
ಹಾಂ ನೋಡಿ ಮೇಡಮ್,
ಬಾರ್ಡರ್ ಎಲ್ಲ ತುಂಬಾನೇ ಚೆನ್ನಾಗಿದೆ.
ಇದು ನೋಡಿ ಮೇಡಮ್,
ಹಾಂ, ವಾವ್.
ಇದೆಲ್ಲ ಫುಲ್ ಪಾರ್ಟಿ ವೇರ್ ಸಾಡಿ. ಇದ್ರ ರೇಟು 450 ರೂಪಾಯಿ.
ಪಾರ್ಟಿ ವೇರ್. ಹಾಂ, 450 ರುಪೀಸ್ ರೇಂಜಲ್ಲಿ ಸಿಗ್ತಾ ಇದೆ.
ಹಾಂ ಮೇಡಮ್,
ಸೊ ಇದು ಪಲ್ಲು ಮತ್ತು ಇದ್ರಲ್ಲಿ ಹೇಗೆ ಬರುತ್ತೆ?
ಗ್ರ್ಯಾಂಡ್ ಇರುತ್ತೆ ಮೇಡಮ್.
ಬ್ಲೌಸ್ ಗ್ರ್ಯಾಂಡ್ ಬರುತ್ತಾ? ಅದು ಒಂದು ಓಪನ್ ಮಾಡ್ತೀರಾ?
ನೋಡಿ, ಫುಲ್ ವರ್ಕ್ ಮೇಡಮ್.
ಸ್ವಲ್ಪ ಬಾಂದಿನಿ ಶೇಡಲ್ಲಿ ಬಂದಿದೆ ಇದು, ಲೈಟ್ ಬಾಂದಿನಿ ಶೇಡಲ್ಲಿ.
ಹಾಂ ಹೌದು ಮೇಡಮ್. ನೋಡಿ.
ಈ ಪಾರ್ಟಿ ವೇರ್ಸಲ್ಲಿ ತುಂಬ ಹೆವಿ ಬೇಡ ಅನ್ನೋರಿಗೆ ಇದು ಲೈಟಾಗಿ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ.
ಹಾಂ ಮೇಡಮ್, ಬ್ಲೌಸ್ ಇದೆ ಇದು.
ಓಕೆ, ಸೊ ಈ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ. ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Chaithra deep vlogs in Kannada. 375 madam ಇದು?
ಇಲ್ಲ ಮೇಡಮ್.
450ನಾ?
ಹಾಂ ಮೇಡಮ್.
450 ರುಪೀಸ್.
ಮೇಡಮ್ ಕಾಟನ್ ಒಳಗೆ ಯೂನಿಫಾರ್ಮ್ ಮೇಡಮ್.
ಹಾಂ, ಕಾಟನಲ್ಲಿ ಬರುತ್ತೆ. ಯೂನಿಫಾರ್ಮ್ಗೆ ಅಂತ ಸ್ಯಾರೀಸ್ಗಳನ್ನ ಕೊಡ್ತೀರಾ?
ಹೌದು madam, grand cotton ಬೇಕು ಅಂತಾರಲ್ಲ.
so uniform ಕಸ್ಟಮೈಸೇಷನ್ ಕೂಡ ಸಿಗುತ್ತೆ. ಸೊ ಈಗ ಹಾಸ್ಪಿಟಲ್ಸ್ಗೆಲ್ಲ ಸೇಮ್ ಸ್ಯಾರೀಸು, ಹಾಂ, ಟೀಚರ್ಸ್ಗಳಿಗೆ ಯೂನಿಫಾರ್ಮ್ ಸೇಮ್.
ಹಾಂ ಮೇಡಮ್. ಆಮೇಲೆ ಸ್ಕೂಲ್ಗೆ, ಟೀಚರ್ಸ್ಗೆ,
ಹಾಂ, ಓಕೆ, ಇದು ಓಕೆ.
ಹಾಸ್ಟೆಲ್. Okay madam.
ಇದೆಲ್ಲ ಯೂನಿಫಾರ್ಮ್ ಸ್ಯಾರೀಸ್ಗಳು ನಿಮಗೆ ಅವೈಲೇಬಲ್ ಇರುತ್ತೆ.
ಯಾಕೆಂದರೆ ಕಲರ್ಸ್ ಇದೆ ಮೇಡಮ್.
ಆ್ಯಂಡ್ ನಿಮಗೆ ಯಾವ ಥರ ಬೇಕು ಅಂತ ಕೊಟ್ಟರು ಕೂಡ ಇವರು ಕಸ್ಟಮೈಸ್ ಮಾಡಿಸ್ಕೊಡ್ತಾರೆ.
ನೋಡಿ, ಬ್ಲ್ಯಾಕ್ ಇದೆ ಮೇಡಮ್,
ವಾವ್.
ಪಿಂಕ್ ಇದೆ.
ಸೊ ಇದೆಲ್ಲ ಕೆಟಲಾಗ್ ಸ್ಯಾರಿ ಟೈಪ್ ಮಾಡಿಸಿದ್ದಾರೆ ಅಲ್ಲ. ಆರೆಂಜ್ ಶೇಡ್ ಇದೆ.
ಆಯಿತು ಮೇಡಮ್.
ಇದೆಲ್ಲ ಏನು ಪ್ರೈಸಲ್ಲಿ ಓಪನ್ ಮಾಡಿ ಮೇಡಮ್ ಇದರಲ್ಲಿ?
ನೋಡಿ,
ವಾವ್, ತುಂಬಾ ಚೆನ್ನಾಗಿದೆ ಫೋಟೋ ನೋಡಿ. ಬ್ಲೌಸ್ ಹೇಗೆ ಬರುತ್ತೆ. 350 ರುಪೀಸ್ಗೆ ಈ ಸ್ಯಾರಿ ಸಿಗ್ತಾ ಇದೆ. ಸೊ ನಿಮ್ಮ ಶಾಪ್
10 ಪೀಸಿನ ಸೆಟ್ ಇರುತ್ತೆ. ಸೇಮ್
ಸೇಮಲ್ಲಿ. ಓಕೆ, ಸೊ ಇದರಲ್ಲಿ ಡಿಫ್ರೆಂಟ್ ಪ್ಯಾಟರ್ನ್ಸ್ ಬೇಕಂದರೆ ಇದೆಲ್ಲ ಇದೆ. ಗ್ರೀನು, ಆರೆಂಜು, ಆರೆಂಜಲ್ಲೂ ಡಿಫ್ರೆಂಟ್ ಶೇಡ್ ಬರುತ್ತೆ ನಿಮಗೆ.
ಮೇನ್ ಇದೆ ಇದು.
ಯೂನಿಫಾರ್ಮ್ಗೆ ಈ ಟೈಪ್ ಸ್ಯಾರೀಸ್ ಎಲ್ಲ ಸಿಗುತ್ತೆ.
ಹಾಂ,
ಈ ಥರ ಸ್ಮಾಲ್ ಬಾರ್ಡರ್ಸಲ್ಲಿ. ಇದೆಲ್ಲ ಏನು ಪ್ರೈಸಲ್ಲಿ ಸ್ಟಾರ್ಟ್ ಆಗುತ್ತೆ ಮೇಡಮ್ ಇದೆಲ್ಲ?
ಇದು ನೋಡಿ ಮೇಡಮ್, ಇದು 400 ಬರುತ್ತೆ.
ಹಾಂ, ತುಂಬ ಬೇರೆ ಏನು ಕಲರ್ ಬರುತ್ತೆ ಇದರಲ್ಲಿ?
ಇದೇ ಕಲರ್ ಮೇಡಮ್. ಒಂದು ಕಲರ್ ಬೇಕಂದರೆ ಒಂದು ಕಲರ್ ಸಿಗುತ್ತೆ.
ಓ ಓಕೆ, ಈಗ ಸಿಲ್ಕ್ ಸ್ಯಾರಿಗೆ ಬರುತ್ತಲ್ಲ ನೋಡಿ, ಆ ಥರ ಪ್ಯಾಟರ್ನಲ್ಲಿ ವೀವಿಂಗ್ನ ಮಾಡಿಸಿದ್ದಾರೆ.
ಹಾಂ ಮೇಡಮ್,
ಇದು ರೇಂಜ್ ಏನಂದರೆ ಇದು 400.
ಇದು 400 ಮೇಡಮ್.
ತುಂಬಾ ಚೆನ್ನಾಗಿದೆ ಸ್ಯಾರಿ.
ಒಂದೊಂದು ಪ್ಯಾಟರ್ನ್ ಒಂದೊಂದು ರೇಟಿಂದ ಇದೆ ಮೇಡಮ್ ಇಲ್ಲಿ.
Okay, Yellow colour sari. So same yellow colour ತುಂಬ ಹುಡುಕ್ತಾ ಇರ್ತಾರೆ ಹಳದಿ ಶಾಸ್ತ್ರಕ್ಕೆ ಎಲ್ಲದಕ್ಕೂ.
ಹೌದು ಮೇಡಮ್.
ಲೆಹಂಗಾಸ್ ಕೂಡ ಹೋಲ್ಸೇಲ್ ಆಗಿ GR and ಸನ್ಸಲ್ಲಿ ಅವೈಲೇಬಲ್ ಇರುತ್ತೆ. ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್ ಇದೆಲ್ಲ?
ಮೇಡಮ್, ಚಿಕ್ಕ ಮಕ್ಕಳದಿಂದ ಹಿಡಿದು ದೊಡ್ಡವ್ರ ಮಟನೇ ಇದೆ.
ಓಕೆ.
ಚಿಕ್ಕ ಮಕ್ಕಳದೆಲ್ಲ 550ರಿಂದ ಸ್ಟಾರ್ಟಿಂಗ್ ಮೇಡಮ್.
ಹ್ಞೂ ಹ್ಞೂ ಟ್ರೆಡಿಷ್ನಲ್ ಲೆಹಂಗಾ.
ಇದೆಲ್ಲ ಸಿಲ್ಕ್ ಬಟ್ಟಿ ಬರುತ್ತೆ ಮೇಡಮ್.
ಹಾಂ, 650 ರುಪೀಸ್ ಕೊಡ್ತಾ ಇದ್ದೀರಾ.
ಹಾಂ, ಇದೆಲ್ಲ ಹೊರಗೆ, ಹಾಂ, ಇದೆಲ್ಲ ಹೊರಗಡೆ ಹೋದ್ರೆ 1400 1500 ಮಟ ಇದೆ ಮೇಡಮ್.
ಹ್ಞೂ ಸೆಮಿ ಸ್ಟಿಚಡಾ ಇದು ಸ್ಕರ್ಟು? ಓಕೆ. ಹ್ಞೂ ಹ್ಞೂ ಇದು ಹೋಲ್ಸೇಲ್ ಪ್ರೈಸ್ ನಿಮಗೆ 600 ರೇಂಜ್ಗೆ ಕೊಡ್ತಾ ಇದ್ದಾರೆ.
ನೋಡಿ, 650 ಮೇಡಮ್.
650. ಸೊ ಬ್ಲೌಸು ಹಾಂ, ಈ ಥರ ಬಾರ್ಡರ್ ಬರುತ್ತೆ ಸ್ಲೀವ್ಗೆ.
ಇದನ್ನು ನೋಡಿ ಮೇಡಮ್, ಬ್ಲೌಸ್
ಹ್ಞೂ ಇದು ದಾವಣಿ ಹೇಗೆ ಬರುತ್ತೆ ಮೇಡಮ್ ಇದಕ್ಕೆ?
ಇಲ್ಲಿದೆ ನೋಡಿ ಮೇಡಮ್, ದುಪ್ಪಟ್ಟ.
ಹ್ಞೂ 650 ರುಪೀಸ್ ರೇಂಜ್ಗೆ ನಿಮಗೆ ಕೊಡ್ತಾ ಇದ್ದಾರೆ. ಹ್ಞೂ ಚೆನ್ನಾಗಿ. ಸೊ ಇದರಲ್ಲಿ ನಿಮಗೆ ಇಷ್ಟು ಕಲರ್ಸ್ ಅವೈಲೇಬಲ್ ಇರುತ್ತೆ, 6 ಪೀಸಸ್ಸು. ಸೊ ಇದರಲ್ಲಿ ಡಿಸೈನ್ಸ್ ಕೂಡ ನಿಮಗೆ ಬೇರೆ ಬೇರೆ ಡಿಸೈನ್ಸು ಪ್ಯಾಟರ್ನ್ಸ್ ಎಲ್ಲ ಬರುತ್ತೆ, ನೀವು ಚೂಸ್ ಮಾಡ್ಕೋಬೋದು.